ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಕ್ರಮಬದ್ಧ ಯೋಗ ಸಾಧನೆ ಆ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ಕೃತಜ್ಞಾಪೂರ್ವಕ ಸ್ಮರಣೆ. ಈ ಪ್ರಶಾಂತವಾದಂತಹ ಸ್ವಚ್ಛ ಸುಂದರ ಸಾತ್ವಿಕ ವಾತಾವರಣದಲ್ಲಿ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತನಾದಂತಹ ಸೃಷ್ಟಿಕರ್ತ ಪರಮಾತ್ಮ ಲಿಂಗದೇವನನ್ನ, ಧರ್ಮಪಿತ ಗುರು ಬಸವಣ್ಣನವರನ್ನ, ಆದಿಶರಣರನ್ನ ಕೃತಜ್ಞಾಪೂರ್ವಕವಾಗಿ ಹೃನ್ಮನದಲ್ಲಿ ಸ್ಮರಣೆ ಮಾಡ್ತಾ, ಈಗ ಆ ಒಂದು ಬಸವ ಪಥದಲ್ಲಿ ಸಾಗಿ ಬಂದ ಸಮಸ್ತ ಯೋಗಿಗಳನ್ನು, ಲಿಂಗಾಂಗ ಯೋಗಿಗಳನ್ನು, ಶಿವಯೋಗಿಗಳನ್ನು, ಶರಣ ಶರಣೆಯರನ್ನು ಸ್ಮರಣೆ ಮಾಡ್ತಾ, ಮಾನವ ಕುಲದ ಉದ್ಧಾರಕ್ಕಾಗಿ ಹಾಗೂ ಸಕಲ ಜೀವಿಗಳಿಗೆ ಲೇಸನೇ ಬಯಸಿದ ಜಗತ್ತಿನ ಎಲ್ಲ ಸಂತರನ್ನು, ಶರಣರನ್ನು, ಮಹಾತ್ಮರನ್ನು, ದಾರ್ಶನಿಕರನ್ನು, ಜ್ಞಾನಿಗಳನ್ನು, ವಿಜ್ಞಾನಿಗಳನ್ನು ನೆನಪಿಸಿಕೊಳ್ತಾ, ಜನ್ಮ ಕೊಟ್ಟ ತಾಯಿ ತಂದೆಯರನ್ನು, ವಿದ್ಯೆ ಕಲಿಸಿದ ಗುರುಗಳನ್ನು, ತಿದ್ದಿ ತೀಡಿ ಮಾರ್ಗದರ್ಶನವನ್ನು ತೋರಿದಂಥ ಹಿರಿಯರನ್ನು, ಅಷ್ಟೇ ಪ್ರೀತಿಯಾದರಗಳನ್ನ ತೋರಿದಂಥ ಕಿರಿಯರನ್ನು ಇಲ್ಲಿ ನಲ್ಮೆಯಿಂದ ನೆನಪಿಸ್ಕೊಳ್ತಾ, ಶ್ರೀ ಬಸವ ಟಿವಿಯ ಸಮಸ್ತ ಆತ್ಮೀಯ ವೀಕ್ಷಕ ಶರಣಚೇತನಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರ್ತಕ್ಕಂತಹ ಆ ಪರಮಾತ್ಮನೆಂಬ ಪರಮಚೇತನಕ್ಕೆ ಬಾಗಿದ ತಲೆ ಮುಗಿದ ಕೈಯಾಗಿ ಶರಣು ಶರಣಾರ್ಥಿಗಳು. ಈಗ ಆರೋಗ್ಯಕ್ಕಾಗಿ ಒಂದು ವಚನ ಚಿಂತನವನ್ನು ನೋಡೋಣ. ಗುರು ಬಸವಣ್ಣನವರು ಈ ಒಂದು ವಚನದಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎಣ್ಣ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಎಂಥ ಅದ್ಭುತವಾದಂತಹ ಪರಿಕಲ್ಪನೆ ಗುರು ಬಸವಣ್ಣನವರದು. ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು. ಉಳ್ಳವರು ಅಂದರೆ ದುಡ್ಡಿದ್ದವರು, ಧನವಂತರು ಏನು ಮಾಡ್ತಾರೆ? ಗುಡಿಗಳನ್ನ ಕಟ್ತಾರೆ. ಮತ್ತು ಆ ಗುಡಿಗಳಲ್ಲಿ ಹೋಗಿ ದರ್ಶನಕ್ಕಾಗಿ ಅವರು ದುಡ್ಡು ಕೊಟ್ಟು ಹೋಗ್ತಾರೆ. ಆದರೆ ನಾನೇನು ಮಾಡಲಿ, ನಾನು ಬಡವನಿದ್ದೀನಿ ಅಂತ ಅನ್ನುವಂಥ ವಿಚಾರವನ್ನು ಗುರು ಬಸವಣ್ಣವ್ರು ಹೇಳ್ತಾರೆ. ನಾನು ಬಡವನಿದ್ದೀನಿ, ನನಗೆ ಅಂಥ ಒಂದು ಶಿವಾಲಯವನ್ನು ಮಾಡೋದಕ್ಕಾಗಲಿ ಅಥವಾ ಶಿವಾಲಯದಲ್ಲಿ ಹೋಗಿ ಆ ಪರಮಾತ್ಮನ ದರ್ಶನ ಮಾಡೋದಕ್ಕಾಗಲಿ ನನಗೆ ಸಾಧ್ಯ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಹೇಳ್ತಾರೆ ಏನಪ್ಪ ಅಂತಂದರೆ ಬಹಳ ಅದ್ಭುತ, ಈ ದೇಹವನ್ನೇ ದೇವಾಲಯವನ್ನು ಮಾಡ್ಕೊಳ್ಳುವಂಥ ವಿಚಾರವನ್ನು ಗುರು ಬಸವಣ್ಣವ್ರಲ್ಲಿ ಹೇಳ್ತಾರೆ. ಎಣ್ಣ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊಣ್ಣ ಕಳಸವಯ್ಯ. ಎಂಥ ಅದ್ಭುತವಾದಂಥ ಪರಿಕಲ್ಪನೆ ಹೇಳ್ತಾರೆ. ಪರಮಾತ್ಮನ ಕೇಳ್ತಾರೆ, ಕೂಡಲ ಸಂಗಮ ದೇವ ಕೇಳಯ್ಯ, ಈ ಸ್ಥಾವರಗಳಿಗೆ ಅಳಿವುಂಟು, ಆದರೆ ಜಂಗಮಕ್ಕೆ ಅಳಿವಿಲ್ಲ. ಜಂಗಮ ಅಂದರೆ ಚೇತನ ಅಂತ ಇಲ್ಲ ನಾವು ಅರ್ಥವನ್ನು ಕಲ್ಪಿಸ್ಕೊಳ್ಬೋದು. ಜಂಗಮ ಅಂದರೆ ಚೇತನ, ಜಂಗಮ ಅಂದರೆ ಪ್ರತಿಯೊಂದು ಜೀವಾತ್ಮ. ಆ ಜೀವಾತ್ಮನಲ್ಲಿ ಪರಮಾತ್ಮ ಇದ್ದಾನೆ ಅಂದಮೇಲೆ ಈ ದೇಹವನ್ನು ನಾವು ದೇವಾಲಯವನ್ನು ಯಾಕೆ ಮಾಡ್ಕೋಬಾರ್ದು ಅನ್ನುವಂಥ ವಿಚಾರದಿಂದ ಗುರು BASAVANNAನವರು ಒಂದು ಅದ್ಭುತವಾದಂತಹ ಈ ಒಂದು ವಚನವನ್ನು ಹೇಳಿದ್ದಾರೆ. ಅದಕ್ಕಾಗಿ ಬಂಧುಗಳೇ, ನಾವು ಈ ಪ್ರಕೃತಿ ಉಪಚಾರ ಮತ್ತು ಯೋಗೋಪಚಾರಗಳನ್ನು ಒಂದಿಷ್ಟು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಹಂತದಲ್ಲಿ ಈ ದೇಹವನ್ನು ದೇವಾಲಯವನ್ನಾಗಿ ಹೇಗೆ ಮಾಡ್ಕೋಬೇಕು, ಈ ದೇಹವನ್ನು ಶಿವಾಲಯವನ್ನಾಗಿ ಹೇಗೆ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಏಕೆಂದರೆ ಇವತ್ತು ಅನೇಕ ವ್ಯಸನಗಳನ್ನ ಮಾಡಿ, ಅಪಥ್ಯಗಳನ್ನು ಮಾಡಿ ನಮ್ಮ ಶರೀರವನ್ನು ರೋಗದ ಗೂಡಾಗಿ ಇರಿಸಿಕೊಂಡಿದ್ದೀವಿ. ಅದಕ್ಕಾಗಿ ಒಂದು ವಚನ ಚಿಂತನ, ಆ ಒಂದು ಶರಣರ ಸುಳ್ನುಡಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ, ಆ ಯೋಗ ಮತ್ತು ಪ್ರಕೃತಿ ಉಪಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ನಾವು ಆ ದೇಹವನ್ನು ದೇವಾಲಯವನ್ನಾಗಿ ಮಾಡ್ಕೊಳ್ಳೋಣ ಮತ್ತು ನಮ್ಮ ಶಿರವನ್ನು ಹೊನ್ನ ಕಳಶವನ್ನಾಗಿ ಮಾಡ್ಕೊಳ್ಳೋಣ ಮತ್ತು ಆ ದೇವಾಲಯದ ಒಂದು ನಮ್ಮ ಕಾಲುಗಳು ಮತ್ತು ಗಟ್ಟಿ ಕಂಬಗಳಂತೆ ನಾವು ಅವುಗಳನ್ನು ನಿರ್ಮಾಣ ಮಾಡ್ಕೊಳ್ಳೋಣ. ಅದಕ್ಕಾಗಿ ನಾನು ಈ ಒಂದು ವಚನ ಚಿಂತನದಲ್ಲಿ ನನ್ನ ಅಲ್ಪಮತಿಗೆ ತಿಳಿದದ್ದನ್ನು, ಏಕೆಂದರೆ ವಚನಗಳನ್ನು ನಾವು ವಿಶ್ಲೇಷಣೆ ಮಾಡೋದಂದರೆ ಅದಕ್ಕೆ ಬಹಳ ಜ್ಞಾನ ಬೇಕು. ಆದರೂ ಈ ಒಂದು ಆರೋಗ್ಯದ ಕುರಿತಾಗಿ ಈ ವಚನ ಚಿಂತನ ಒಂದಿಷ್ಟು ನಾವು ಅದನ್ನು ಈ ಗುರು BASAVANNAನವರು ಈ ಒಂದು ಬಸವ ಯೋಗದ ಕಡೆಗೆ ನಾವು ಹೋಗಬೇಕಾದ್ರೆ ನಾವು ಏನು ಮಾಡಬೇಕು ಅದು ವಿಚಾರವನ್ನು ಇಲ್ಲಿ ಅವರು ಒಂದು ಸರಳವಾದಂಥ ಒಂದು ದೇಹವನ್ನು ದೇವಾಲಯ ಮಾಡ್ಕೋಬೇಕು, ಶಿವಾಲಯ ಮಾಡ್ಕೋಬೇಕು, ನಾವೆಲ್ಲ ಆಚಾರವಂತರಾಗಿರಬೇಕು ಅನ್ನುವಂಥ ವಿಚಾರವನ್ನು ಅವರು ಇಲ್ಲಿ ವ್ಯಕ್ತ ಮಾಡ್ತಾರೆ. ಅದಕ್ಕಾಗಿ ಆ ಸ್ಥಾವರಗಳಿಗೆ ಇಂದಿಲ್ಲ ನಾಳೆ ಅಳಿವಿದೆ. ಸ್ಥಾವರಗಳು ಇಂದಿಲ್ಲ ನಾಳೆ ಬಿದ್ದು ಹೋಗುವಂಥವು, ಗುಡಿಗಳು ಇಂದು ಇಂದಿಲ್ಲ ನಾಳೆ ಬಿದ್ದು ಹೋಗುವಂಥವು. ಅದಕ್ಕಾಗಿ ನಾವೇನು ಮಾಡೋದಪ್ಪ ಅಂತಂದರೆ ಆ ಇಷ್ಟಲಿಂಗವನ್ನು ನಮ್ಮ ಕರಹಸ್ತದಲ್ಲಿ ತೆಗೆದುಕೊಂಡು ಲಿಂಗಾಂಗ ಯೋಗವನ್ನು ಮಾಡ್ತಾ ನಾವು ಆತ್ಮನ ಪರಮಾತ್ಮನ ಕಡೆಗೆ, ಜೀವಾತ್ಮನನ್ನು ಪರಮಾತ್ಮನ ಕಡೆಗೆ ಒಯ್ಯೋಣ. ಅದಕ್ಕಾಗಿ ನಾವೆಲ್ಲ ಆರೋಗ್ಯಕ್ಕಾಗಿ ವಚನ ಚಿಂತನವನ್ನು ಮಾಡ್ತಾ ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ ಈ ಒಂದು ಭಾಗದಲ್ಲಿ ನಾವು ಹಿಂದಿನ ಭಾಗದಲ್ಲಿ ನೋಡಿದಂಥ ಆ ಪ್ರಕೃತಿಯನ್ನು ಪ್ರಕೃತಿ ಜೊತೆಗೆ ಬೆರೆಸಬೇಕಾದ್ರೆ ನಾವೇನು ಮಾಡಬೇಕಪ್ಪ ಅಂದರೆ, ನೋಡಿ ನಾವು ಹೇಳ್ತೀವಿ ಈ ಶರೀರ ಏನಪ್ಪ ಅಂತಂದರೆ ಪಂಚಮಹಾಭೂತಗಳಿಂದ, ತ್ರಿದೋಷಗಳಿಂದ, ಸಪ್ತಧಾತುಗಳಿಂದ, ಮಲತ್ರಯಗಳಿಂದ ಕೂಡಿದೆ. ಅದನ್ನೇ ಹೇಳ್ತಾರೆ ವಾಗ್ಭಟ ಮಹರ್ಷಿಗಳು ಅಷ್ಟಾಂಗ ಹೃದಯದಲ್ಲಿ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಅಂದರೆ ಏನು? ಪಂಚಮಹಾಭೂತಗಳು, ಮಲತ್ರಯಗಳು, ತ್ರಿದೋಷಗಳು ಮತ್ತು ಸಪ್ತಧಾತುಗಳು ಇವೆಲ್ಲನೂ ಏನಪ್ಪ ಅಂತಂದರೆ ಇವುಗಳ ಸಮನ್ವಯ ಇರಬೇಕು.
ಈ ಪಂಚಮಹಾಭೂತಗಳಾದಂತಹ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ ತತ್ವಗಳು. ಅದೇ ರೀತಿಯಾಗಿ ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ, ಮಜ್ಜ, ಶುಕ್ರ. ಇವು ಏನಪ್ಪ ಅಂತಂದರೆ ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಯಾಕಂದರೆ ಈ ರಸ ಅಂದರೆ ನೋಡ್ರಿ ರಕ್ತದ ತಿಳು ಭಾಗ, ಅದನ್ನು ನಾವು ಸೀರಮ್ ಅಂತ ಹೇಳ್ತೀವಿ. ರಕ್ತ ಅಂದರೆ ರಕ್ತದ ಒಂದು ಕೆಂಪು ಭಾಗ, ಅದನ್ನು ನಾವೇನು ಹೇಳ್ತೀವಿ? ಹಿಮೋಗ್ಲೋಬಿನ್ ಅಂತ ಹೇಳ್ತೀವಿ. ರಸ, ರಕ್ತ, ಮಾಂಸ. ಮಾಂಸ ಅಂದರೆ ಮಸಲ್ಸ್. ಮಸಲ್ಸ್ ಏನಿರಬೇಕು ಕರೆಕ್ಟಾಗಿ, ಏನಪ್ಪ ಅಂತಂದರೆ ಹೆಚ್ಚು ಕಡಿಮೆ ಆಗಬಾರ್ದು. ಇನ್ನು ಮೇಧಸ್ಸು, ನಮ್ಮಲ್ಲಿರ್ತಕ್ಕಂತಹ ಫ್ಯಾಟ್, ಅದು ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ರಸ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ ಎಲುಬುಗಳು ಫ್ಲೆಕ್ಸಿಬಲ್ ಆಗಿರಬೇಕು. ಯಾಕೆಂದರೆ ಅವು ಟೊಳ್ಳೂ ಇರಬಾರ್ದು, ಗಟ್ಟಿನೂ ಆಗಬಾರ್ದು. ಆಮೇಲೆ ಮಜ್ಜ. ಮಜ್ಜ ಅಂದರೆ ಎಲುಬಿನಲ್ಲಿರ್ತಕ್ಕಂತಹ ಒಂದು ಬೋನ್ ಮ್ಯಾರೋ ಅಂತ ಹೇಳ್ತಾರೆ. ಅಲ್ಲಿ ರಕ್ತದ ಘಟಕಗಳು ತಯಾರಾಗ್ತಿರ್ತವೆ. ಅದನ್ನು ಏನಪ್ಪ ಅಂತಂದರೆ ಆರೋಗ್ಯದಿಂದ ಕೂಡಿರಬೇಕು. ಆಮೇಲೆ ಕೊನೆಯದಾಗಿ ಶುಕ್ರ, ಗಂಡಿನಲ್ಲಿ ವೀರ್ಯ, ಹೆಣ್ಣಿನಲ್ಲಿ ಅಂಡ. ಈ ಮತ್ತು ಎರಡು ಏನಪ್ಪ ಅಂತಂದರೆ ಇವುಗಳು ಶುದ್ಧವಾಗಿದ್ದರೆ, ಇವುಗಳು ಆರೋಗ್ಯದಿಂದ ಕೂಡಿದ್ದರೆ ಒಂದು ಉತ್ತಮ ಸಂತಾನವನ್ನು ನಾವೇನಪ್ಪ ಅಂತಂದರೆ ಪಡೀಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಈ ಸಪ್ತಧಾತುಗಳು ಬ್ಯಾಲೆನ್ಸ್ ಆಗಿರಬೇಕು. ಅದೇ ರೀತಿ ಆಯುರ್ವೇದದಲ್ಲಿ ತ್ರಿದೋಷಗಳ ಬಗ್ಗೆ ಹೇಳ್ತಾರೆ. ತ್ರಿದೋಷಗಳು ವಾತ, ಪಿತ್ತ, ಕಫ. ವಾತ, ಪಿತ್ತ, ಕಫಗಳು ಇವು ಬ್ಯಾಲೆನ್ಸ್ ಆಗಿರಬೇಕು. ಇವು ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ವಾತ ಹೆಚ್ಚಿಗೆ ಆದರೆ ಜಾಯಿಂಟ್ ಪೇನ್ಗಳು ಬಂದುಬಿಡ್ತಾವ, ಮತ್ತು ಕಫ ಹೆಚ್ಚು ಕಡಿಮೆ ಆದರೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಕಾಡ್ತಾವ. ಪಿತ್ತ ಹೆಚ್ಚಿಗೆ ಆಗಿಬಿಟ್ರೆ ವಾಂತಿ, ಎದೆ ಉರಿತ, ಎಸಿಡಿಟಿ, ಹೈಪರ್ ಎಸಿಡಿಟಿ ಈ ಥರ ಸಮಸ್ಯೆಗಳು ನಮ್ಮನ್ನು ಕಾಡ್ತಾವ. ಅದಕ್ಕಾಗಿ ಬಂಧುಗಳೇ, ನಾವು ಈ ತ್ರಿದೋಷಗಳನ್ನ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು. ಮತ್ತು ಮಲತ್ರಯಗಳು, ಮಲತ್ರಯಗಳಂದರೆ ಮಲ, ಮೂತ್ರ, ಸ್ವೇದ, ಮಲ, ಮೂತ್ರ, ಬೆವರು, ಇವು ಸರಿಯಾಗಿ ಹೋಗಬೇಕು. ಮಲ ತಡೆದು ಇರಬಾರ್ದು, ಸುಮ್ಮ ಸುಮ್ಮನೆ ಹೋಗಬಾರ್ದು. ಎಷ್ಟೋ ಜನರಿಗೆ ನಾನು ನೋಡ್ತಾ ಇರ್ತೀವಿ, ಏನಪ್ಪ ಅಂತಂದರೆ ನಾಲ್ಕು ನಾಲ್ಕು ದಿವಸ, ಐದೈದು ದಿವಸ, ಒಂದೊಂದು ವಾರಗಟ್ಟಲೆ ಏನಾಗಲ್ಲ, ಮೋಷನ್ನ ಕ್ಲಿಯರ್ ಆಗೋದಿಲ್ಲ. ಅಂಥವ್ರದ್ದು ಬಹಳ ಸಮಸ್ಯೆ. ಅದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಇನ್ನು ಕೆಲವೊಂದು ಜನ ದಿನಾಲೂ ಒಂದು ಹತ್ತಿಪ್ಪತ್ತು ಸಲ ಏನಿರ್ತಾರೆ, ಮೋಷನ್ಗೆ ಹೋಗ್ತಾ ಇರ್ತಾರೆ, ಸಂಡಾಸ್ಗೆ ಹೋಗ್ತಾ ಇರ್ತಾರೆ. ಇದು ಮಲ ಏನಾಗಬೇಕು ಕರೆಕ್ಟಾಗಿ ದಿವ್ಸಕ್ಕೆ ಏನಪ್ಪ ಅಂತಂದರೆ ಒಂದು ಅಥವಾ ಎರಡು ಸಲ ಅದು ರೂಢಿ ಮಾಡ್ಕೊಂಡಿರ್ಬೇಕು. ದಿನಾಲು ಎರಡು ಹೊತ್ತು ಹೋಗೋದು ಭಾಳ ಒಳ್ಳೆಯದು ಮಲ. ಆಮೇಲೆ ಮೂತ್ರ, ಮೂತ್ರ ವಿಸರ್ಜನೆಯೂ ಸುಮ್ಮ ಸುಮ್ಮನೆ ಹೋಗಬಾರ್ದು ಮತ್ತು ತಡೆದು ಇರಬಾರ್ದು. ಯಾಕೆಂದರೆ ಮೂತ್ರ ವಿಸರ್ಜನೆ ಮತ್ತೆ ಹೋಗ್ತಾ ಇದ್ದರೆ ಅದೇನಾಗಿಬಿಡ್ತದಪ್ಪ ಅಂತಂದರೆ ಅದೊಂದು ಸಕ್ಕರೆ ಕಾಯಿಲೆಯಾಗಿ ಪರಿವರ್ತನೆ ಆಗುವಂಥ ಸಾಧ್ಯತೆ ಇರ್ತದೆ. ಇನ್ನು ಅನೇಕ ಒಂದು ಮೂತ್ರದ ಹರಳು ಮತ್ತು ಕಿಡ್ನಿ ಸಮಸ್ಯೆಗಳಿರ್ತಾವೆ. ಅದಕ್ಕಾಗಿ ಇನ್ನು ಒಬ್ಬೊಬ್ಬರಿಗೆ ಮೂತ್ರಗಳು ತಡಿತಾವ, ಮೂತ್ರದಲ್ಲಿ ಹಳ್ಳಗಳಿದ್ದರೆ ಅವು ತಡೆದು ಅಷ್ಟೇ ಸಮಸ್ಯೆಗಳಾಗ್ತಾವೆ. ಇನ್ನು ಮಲ, ಮೂತ್ರ ಮತ್ತು ಸ್ವೇದ, ಬೆವರು ಹರಿಬೇಕು. ಬೆವರು ಹರಿದಿದ್ದರೆ ಸಮಸ್ಯೆ ಇದೆ, ಮತ್ತು ಬೆವರು ಹರಿದಿದ್ದರೆ ಅನೇಕ ಕಾಯಿಲೆಗಳು ನಮ್ಮಲ್ಲಿ ಮನೆ ಮಾಡ್ತಾವ.
ಇನ್ನು ಕೆಲವೊಂದು ಜನರಿಗೆ ಬೆವರು ಹರಿಯೋದಿಲ್ಲ, ಅಂಥ ಶ್ರಮ ಇಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕಾಗ್ತದೆ, ಕೆಲವೊಂದು ಆಸನಗಳನ್ನ ಮಾಡಬೇಕು, ವ್ಯಾಯಾಮಗಳನ್ನ ಮಾಡಬೇಕು. ಇಲ್ಲಿ ಇಲ್ಲಾಂದರೆ ಶ್ರಮ ಮಾಡಬೇಕು. ಎಲ್ಲಾದರೂ ಒಂದು ಸ್ಟೌಗೆ ಒಂದು ಒಂದಿಷ್ಟು ಶ್ರಮದಾನ ಮಾಡಬೇಕು. ಇಲ್ಲಾಂದರೆ ಕೆಲವೊಂದು ಜನರಿಗೆ ಏನಾಗ್ತದಪ್ಪ ಅಂದರೆ ಬೆವರು ಒಮ್ಮೆಲೆ ಹರಿದು ಬಿಡ್ತದೆ. ಯಾವಾಗ ಹರಿದು ಬಿಡ್ತದೆ ಅಂದರೆ ಹಾರ್ಟ್ ಅಟ್ಯಾಕ್ ಆದಾಗ, ಏನೋ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಅವ್ರಿಗೇನಾಗ್ತದೆ, ಮೈಯೆಲ್ಲ ಬೆವತು ಮೈಯೆಲ್ಲ ತೊಯ್ದು ಹೋಗಿಬಿಡ್ತದೆ. ಅಂಥ ಬೆವರು ನಮಗೆ ಬರಬಾರ್ದು. ಇನ್ನು ಪಂಚಮಹಾಭೂತಗಳು ಮತ್ತು ಸಪ್ತಧಾತುಗಳು, ಮಲತ್ರಯಗಳು ಇವೆಲ್ಲ ಏನಪ್ಪ ಅಂತಂದರೆ ಬ್ಯಾಲೆನ್ಸ್ ಇದ್ದು ಆತ್ಮ ಪ್ರಸನ್ನವಾಗಿರಬೇಕು. ಅಂದರೆ ಅದನ್ನು ಪರಿಪೂರ್ಣ ಆರೋಗ್ಯ ಅಂತ ಹೇಳ್ಬೋದು. ದೇಹದ ಆರೋಗ್ಯದ ಜೊತೆಗೆ ಮನಸ್ಸಿನ ಆರೋಗ್ಯದ ಜೊತೆಗೆ ಏನಪ್ಪ ಅಂತಂದರೆ ಆತ್ಮ ಪ್ರತಿಕ್ಷಣ ಪ್ರಸನ್ನವಾಗಿರಬೇಕು. ಅದಕ್ಕಾಗಿ ಒಂದು ಶರಣರ ಸುಳ್ಳುನುಡಿಗಳನ್ನ ಕೇಳಬೇಕು, ವಚನ ಚಿಂತನೆ ಮಾಡ್ತಾ ಇರಬೇಕು. ಅದನ್ನು ಮಾಡ್ತಾ ಮಾಡ್ತಾ ಒಂದಿಷ್ಟು ನಾವೆಲ್ಲ ಏನಪ್ಪ ಅಂತಂದರೆ ಈ ಪ್ರಕೃತಿ ಉಪಚಾರದಲ್ಲಿ ಪಂಚಮಹಾಭೂತಗಳ ಸಮನ್ವಯವನ್ನು ಯಾವ ರೀತಿಯಾಗಿ ಇಟ್ಕೋಬೇಕು, ಮತ್ತು ಈ ಒಂದು ಸಪ್ತಧಾತುಗಳ ಕೊರತೆಯನ್ನು ಯಾವ ರೀತಿಯಾಗಿ ನೀಗಿಸಬೇಕು, ಇವುಗಳ ಕುರಿತಾಗಿ ನಾವೇನು ಮಾಡಬೇಕು, ಅದರ ಸಲುವಾಗಿ ಪಥ್ಯ ಮಾಡಬೇಕು. ಪಥ್ಯ ಮತ್ತು ಅಪಥ್ಯಗಳ ಬಗ್ಗೆ ತಿಳ್ಕೊಂಡಿರ್ಬೇಕು. ಯಾವುದು ಪಥ್ಯ? ಪಥ್ಯ ಅಂದರೆ ಅದೊಂದು ಹಿತಕರ ಪಥ, ಅಪಥ್ಯ ಅಂದರೆ ಅದೊಂದು ಅಹಿತಕರ ಪಥ. ಅದನ್ನೇ ನಮ್ಮ ಒಂದು ಆಡು ಭಾಷೆಯಲ್ಲಿ, ಜನಪದ ಭಾಷೆಯಲ್ಲಿ ಹೇಳ್ತಾರೆ, ಪಂಕ್ತಿ ಪಂಕ್ತಿ ಅಂತ ಕರೀತಾರೆ. ಅಂದರೆ ನಮ್ಮ ಹಿರಿಯರು ಮೊದಲು ಎಲ್ಲಾದರೂ ತಮಗೆ ಒಂದು ಗಂಭೀರ ಕಾಯಿಲೆಗಳು ಬಂದರೆ ಅಥವಾ ಯಾವುದೇ ಒಂದು ರೋಗ ಬಂದರೆ ಊರಲ್ಲಿರ್ತಕ್ಕಂಥ ನಮ್ಮಂಥ ನಾಟಿ ವೈದ್ಯರ ಕಡೆಗೆ ಹೋಗ್ತಾ ಇದ್ರು, ವೈದ್ಯರ ಕಡೆಗೆ ಹೋಗ್ತಾ ಇದ್ರು. ಹೋಗಿಬಿಟ್ಟು ಏನು ಕೇಳ್ತಾ ಇದ್ರು, ವೈದ್ಯರೇ ನೋಡಿ ನಮ್ಗೆ ಈ ಥರ ಸಮಸ್ಯೆ ಆಗಿದೆ. ಆವಾಗ ಅವ್ರು ಹೇಳ್ತಿದ್ರು, ನೋಡಪ್ಪ ನೀನು ಪಥ್ಯ ಮಾಡಬೇಕು ಅಂತ. ಅವರು ಕೇಳೋ ಮೊದಲೇ ನಮ್ಮ ಹಿರಿಯರು ಕೇಳ್ತಾ ಇದ್ರು, ನನಗೆ ಈ ರೋಗ ಬಂದಿದೆ, ಅದಕ್ಕಾಗಿ ಬುದ್ಧಿ ನಾನು ಯಾವ ಒಂದು ಪಥ್ಯ ಮಾಡಬೇಕಂತ ಕೇಳ್ತಾ ಇದ್ರು. ನೋಡಿ, ಆವಾಗಷ್ಟು ಜಾಗೃತಿ ಇದ್ರು ಅವರು. ಯಾಕೆಂದರೆ ನಾವೇನು ಮಾಡಬೇಕಾದ್ರೆ ಪಥ್ಯ ಅಂದರೆ ಆಹಾರದ ಬಗ್ಗೆ ಜಾಗೃತಿ ಇರೋದು ಪಥ್ಯ. ನಾವು ಪಥ್ಯ ಮಾಡದೆ ಹೋದರೆ ರೋಗಗಳು ಮನೆ ಮಾಡಿಬಿಡ್ತಾವೆ, ವಿರುದ್ಧ ಆಹಾರಗಳಿಂದ ರೋಗಗಳಿಂದ ಆಗ್ತವೆ. ಅದಕ್ಕಾಗಿ ಆ ಪಥ್ಯ ಒಂದು ಹಿತಕರ ಪಥ. ಆ ಹಿತಕರ ಪಥ್ಯವನ್ನು ನಾವು ಮುಂದಿನ ನಾವು ಆ ಒಂದು ಪಥ್ಯದ ಬಗ್ಗೆ ನಾವೆಲ್ಲ ವಿವರವಾಗಿ ಪಥ್ಯಾಪಥ್ಯಗಳ ಕುರಿತಾಗಿ ನಾವೆಲ್ಲ ತಿಳಿದುಕೊಳ್ಳೋಣ. ಮತ್ತು ಆ ಪಥ್ಯ ಅನ್ನೋದು ಏನಪ್ಪ ಅಂತಂದರೆ ಬಹಳ ವಿಶೇಷವಾದದ್ದು. ನಾವು ಅನೇಕ ವೈದ್ಯರಲ್ಲಿಗೆ ಹೋದಾಗ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರು ಪಥ್ಯ ಹೇಳೋದನ್ನು ನಾವು ನೋಡ್ತಾ ಇಲ್ಲ. ಏಕೆಂದರೆ ಪಥ್ಯ ಮಾಡೋದು ಇವತ್ತು ಜನರಿಗೂ ಬೇಡಾಗಿದೆ ಮತ್ತು ವೈದ್ಯರಿಗೂ ಹೇಳುವಂಥ ಏನಪ್ಪ ಅಂತಂದರೆ ವ್ಯವಧಾನ ಇಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಅವರಿಗೆ ಎಲ್ಲ ಪೇಷಂಟ್ಗಳು. ಅದಕ್ಕಾಗಿ ನಾವೆಲ್ಲ ಏನಪ್ಪ ಅಂತಂದರೆ ನಾವು ಪೇಷಂಟ್ಗಳಾಗದೆ ಪೇಷನ್ಸ್ದಿಂದ ನಮ್ಮ ಪೂರ್ವಜರು ಯಾವ ರೀತಿಯಾಗಿ ಪಥ್ಯ ಮಾಡ್ತಿದ್ರು, ಪಥ್ಯ ಮಾಡಿಬಿಟ್ಟು ಅವರು ತುಂಬ ಜೀವನವನ್ನು ನಡೆಸ್ತಾ ಇದ್ರು ಅನ್ನೋದನ್ನು ನಾವು ನೋಡಬೇಕು. ಯಾಕಂದರೆ ನಮ್ಮೆಲ್ಲ ಹಿರಿಯರು ನೂರು ನೂರು ವರ್ಷ ಬದುಕ್ತಾ ಇದ್ರು. ಏನೋ ಸಾಯುವವರಿಗೆ ಹಲ್ಲುಗಳು ಬಿದ್ದಿರಲಿಲ್ಲ, ಗಟ್ಟಿಮುಟ್ಟಾಗಿರ್ತಿದ್ದು, ಅವರ ಸೊಂಟ ಬಾಗಲಿಲ್ಲ, ಯಾವುದೇ ನೋವುಗಳು ಕಾಡಲಿಲ್ಲ. ಅವ್ರು ಎಷ್ಟರ ಮಟ್ಟಿಗೆ ಇಚ್ಛಾಮರಣೆಗಳಾಗಿದ್ರಂದರೆ ಅವರೆಲ್ಲ ಈ ಒಂದು ಪಥ್ಯಾಪಥ್ಯಗಳನ್ನ ಅವರು ಅನುಸರಿಸ್ತಾ ಇದ್ದರು. ಒಂದು ಪಥ್ಯವನ್ನು ನಾವು ನೀವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ಆತ್ಮೀಯ ಬಸವ ಬಂಧುಗಳೇ, ಬಸವ ಯೋಗಕ್ಕೆ ಸ್ವಾಗತ. ಈಗ ಈ ಅಂಕಣ ಯಾವುದಪ್ಪ ಅಂದರೆ ಆರೋಗ್ಯಕ್ಕಾಗಿ ಯೋಗೋಪಚಾರ. ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೀವಿ ಆ ಯೋಗಿಕ್ ಜಾಗಿಂಗನ್ನು ಯಾವ ರೀತಿಯಾಗಿ ಮಾಡಬೇಕು, ಅದರ ನಿಯಮಗಳೇನು ಮತ್ತು ಯಾವ ಪ್ರಿಕಾಷನ್ಸ್ ತೊಗೋಬೇಕು ಅದನ್ನು ನೋಡಿದ್ದೀವಿ. ಈಗ ನಾವೇನು ಮಾಡಬೇಕಾಗ್ತದೆ, ಒಂದಿಷ್ಟು ಸ್ಫೂರ್ತಿ ಬರಲಿಕ್ಕೆ ದೇಶಭಕ್ತಿ ಗೀತೆಯೊಂದಿಗೆ ಆ ಯೋಗಿಕ್ ಜಾಗಿಂಗನ್ನು ಮಾಡೋಣ. ಈ ಯೋಗಿಕ್ ಜಾಗಿಂಗ್ ಮಾಡಿದ ಮೇಲೆ ನಿಮಗೇನಾಗ್ತದಪ್ಪ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಬೆವರಿನ ಸ್ನಾನ ಆಗ್ತದೆ. ಅದಕ್ಕಾಗಿ ನಾವೀಗ ಮೊದಲು ಬೆವರಿನ ಸ್ನಾನ, ಆಮೇಲೆ ಮನೆಗೆ ಹೋಗಿ ತಣ್ಣೀರಿನ ಸ್ನಾನ ಮಾಡಬೇಕು. ಅದಕ್ಕಾಗಿ ಈಗ ತಣ್ಣೀರು ಸ್ನಾನ ಮಾಡಿ, ಸ್ವಲ್ಪ ಬೇಸಿಗೆಯಲ್ಲಿ ಬೇಕಾದ್ರೆ ಒಂದಿಷ್ಟು ಉಗುರು ಬೆಚ್ಚಗಿನ ಸ್ನಾನ ಮಾಡಿ. ಈಗ ಆ ಯೋಗಿಕ್ ಜಾಗಿಂಗನ್ನು ಈಗ ದೇಶಭಕ್ತಿ ಗೀತೆಯೊಂದಿಗೆ ಸ್ಫೂರ್ತಿಯಿಂದ ಮಾಡೋಣ. ಈಗ ನಾನು ಮಾಡೋದನ್ನು ಸರಿಯಾಗಿ ಗಮನಿಸ್ತಾ ಮಾಡ್ತಾ ಹೋಗಿ, ಬಹಳ ಅದ್ಭುತ. ನೀವೆಲ್ಲಿ ಜಿಮ್ಮಿಗೆ ಹೋಗಬೇಕಾಗಿಲ್ಲ, ನೀವೆಲ್ಲಿ ರನ್ನಿಂಗ್ ಹೋಗಬೇಕಾಗಿಲ್ಲ, ನೀವೆಲ್ಲಿ ಬ್ರಿಸ್ಕ್ ವಾಕಿಂಗ್ ಅಂತ ಹೋಗಬೇಕಾಗಿಲ್ಲ. ನೋಡಿ, ನನ್ನ ಜೊತೆಗೆ ಹೆಜ್ಜೆ ಹಾಕಿ. ಸ್ಟಾರ್ಟ್. ಈಗ half sitting, full sitting. ಈಗ ಎರಡು ಕಿವಿಗಳನ್ನ ಹಿಡಿತಾ ಅಕ್ಯುಪ್ರೆಷರ್, ಕಿವಿಗಳಲ್ಲಿ ಅಕ್ಯುಪ್ರೆಷರ್ ಬಿಂದುಗಳದಾವೆ. ಇನ್ನೊಮ್ಮೆ ನೋಡಿ ಮಾಡಬೇಕು. ಈಗ ಸೊಂಟದ ಮೇಲೆ ಕೈ ಇಟ್ಕೊಂಡು ಸಹಜ ಕಾಲನ್ನು ಮೇಲೆ ಕೆಳಗೆ, ಕೈಗಳನ್ನು ಸಡಿಲಗೊಳಿಸಿ ಶುಭ ಅಟ್ಯಾಕ್.
ಹಿಂದೆ ಮುಂದೆ ಐವತ್ತು ಬಾರಿ. ಐವತ್ತು. ಈಗ ಮುಂದೆ ಐವತ್ತು ಬಾರಿ. ಕೈಗಳು ಬೀಸ್ತಾ ಅಂಗೈ ಅಂಗೈ ಬೆರಳಿಗೆ ಬೆರಳು. ಐವತ್ತು. ಕೈಗಳನ್ನ ಮಗ್ಲಿಗೆ ತೊಗೊಂಡು ತಾಳಬದ್ಧವಾಗಿ ಒಂದು ನೂರು ಬಾರಿ, ನೂರು ಬಾರಿ, ಆಮೇಲೆ ಫಾಸ್ಟಾಗಿ ಒಂದು ನೂರು ಬಾರಿ. ಈಗ ಜೋರಾಗಿ ಒಂದು ಮುನ್ನೂರು ಚಪ್ಪಾಳೆಯನ್ನು ಬಡಿದಾದ್ಮೇಲೆ ಈಗ ಎರಡು ಅಂಗೈ ಮಧ್ಯದಲ್ಲಿರ್ತಕ್ಕಂತಹ ಈ ಕಿಡ್ನಿ ಪಾಯಿಂಟ್ಗಳನ್ನ ನಾವೇನು ಮಾಡಬೇಕು, ಅದಂಬೇಕು. ಇದರಿಂದ ಏನಾಗ್ತದೆ, ಮೂತ್ರಪಿಂಡ ಸಚೇತನ ಆಗಿಬಿಟ್ಟು ಶರೀರದ ಎಲ್ಲ ದೋಷಗಳು ಮೂತ್ರದಿಂದ ಹೊರಗಡೆ ಹೋಗಿಬಿಡ್ತಾವೆ. ಈ ರೀತಿಯಾಗಿ ಜೋರಾಗಿ ಹೆಬ್ಬೆರಳಿನಿಂದ ಅದಂಬೇಕು ಜೋರಾಗಿ. ಈ ರೀತಿಯಾಗಿ ಅದೇ ರೀತಿಯಾಗಿ ಈ ಕಡೆ ಅರ್ಧ ನಿಮಿಷದಿಂದ ಒಂದು ನಿಮಿಷದವರೆಗೆ ನಾವು ಏನು ಮಾಡಬೇಕು, ಎರಡು ಅಂಗೈ ಮಧ್ಯದಲ್ಲಿ ಅಕ್ಯುಪ್ರೆಷರ್ ಮಾಡಬೇಕು. ಈಗ ಕೊನೆಗೆ ಮಂಗಲಾಚರಣೆ.
ಯೋಗಾಭ್ಯಾಸದ ಕೊನೆಗೆ ಈಗ ಯೋಗಿಕ್ ಜಾಗಿಂಗ್ ನಂತರ ಮಂಗಲಾಚರಣೆ. ಈಗ ಮುಕ್ತಾಯ. ಎರಡು ಕೈಗಳು ಮುಕ್ಕೊಂಡು ಬೆನ್ನುಹುರಿ ನೇರ ಇಟ್ಕೊಂಡು ಕುಂತ್ಕೊಂಡು ಈ ಒಂದು ಮಂಗಲಾಚರಣೆಯನ್ನು ಹೇಳಬೇಕು. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ.